ಧರ್ಮ ಅಂತಂದ್ರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, Hindudharma, ದೇವಸ್ಥಾನಕ್ಕೆ ಹೋಗ್ತೀವಿ, ಇದೆಲ್ಲ 1%. ಆ ಧರ್ಮದ ಡೆಫಿನೇಷನ್ ಅಲ್ಲಿ 1%, 99% ಬೇರೆ. What does physics mean? Physics ಹೇಳುವಂತದ್ದೇನು? Millions of forces are operating in the universe. How they are all related, how they can be modified, how they can be checked and controlled, how they can even be created, what are the effects of those forces. ವಿದ್ಯೆ ಅಂತಂದ್ರೆ ಏನು? ಯಾವುದು ನಮ್ಮನ್ನು ಎಲ್ಲ ಇತಿಮಿತಿಗಳಿಂದಲೂ ಪಾರು ಮಾಡಿಬಿಡುತ್ತೋ, ಮಿತಿಯೇ ಇಲ್ಲದ ವ್ಯಕ್ತಿಯನ್ನಾಗಿ ಮಾಡುತ್ತೋ, ಸರ್ವಶಕ್ತನಾಗುವತ್ತ ನಾವು ದಾಪುಗಾಲು ಹಾಕೊಂಡು ನಡೆಯುವಂತೆ ಮಾಡುತ್ತೋ, ಪ್ರತಿಯೊಂದನ್ನೂ ಕೂಡ ನಮ್ಮ ನಿಯಂತ್ರಣದಲ್ಲಿ ತೆಗೆದುಕೊಳ್ಳುವಂತೆ ಯಾವುದು ಮಾಡುತ್ತೋ ಅದೇ ವಿದ್ಯೆ. Swami Vivekananda ರ ಚಿಂತನೆಗಳನ್ನು ಓದಲಿಲ್ಲ ಅಂತಂದ್ರೆ ಭಾರತೀಯ ಚಿಂತನೆ ಏನು, ಭಾರತೀಯ ಸಂಸ್ಕೃತಿ ಏನು, ಧರ್ಮ, ಆಧ್ಯಾತ್ಮ, ಮನುಷ್ಯ, ದೇವ, ದೇವತೆ, ಅಸ್ತಿತ್ವ, ಜೀವ, ಇದಕ್ಕೆಲ್ಲ ಅರ್ಥ ಏನು? ಇನ್ನು 500 ಜನ್ಮ ನೀವು ಎತ್ತಿದ್ರು ನಿಮ್ಗೇನು ಅರ್ಥವಾಗೋದಿಲ್ಲ. The greatest milestones in modern day physics, general relativity and quantum theory appear to be two complementary aspects of a deeper theory. They are not final in themselves. They appear to be two complementary theories of a deeper theory. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋಶ್ರಿತ್ವ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ವೀರೇಶ್ವರಾನಂದ ದಯಾಮೃತಾಬ್ಧಿಂ ಶ್ರೀರಂಗನಾಥಂಚ ವಿಜ್ಞಾನಭಾನುಂ ಚಿದಾನಂದರೂಪ ಶ್ರೀ ಪುರುಷೋತ್ತಮಾರ್ಯಂ ಧ್ಯಾಯನ್ ಹೃದಯ ಸ್ಥಾನ್ ಕೃತಿನಂ ಹ್ಯವೈಮಿ. ಪರಮ ಪೂಜ್ಯರಾದ ಶ್ರೀಮತ್ ಸ್ವಾಮಿ ಆತ್ಮವಿದಾನಂದಜಿ ಮಹಾರಾಜರವರ ಶ್ರೀಚರಣಗಳಲ್ಲಿ, ಪರಮ ಪೂಜ್ಯರಾದ ಶ್ರೀಮತ್ ಸ್ವಾಮಿ ನಿತ್ಯಸ್ಥಾನಂದಜಿ ಮಹಾರಾಜರವರ ಶ್ರೀಚರಣಗಳಲ್ಲಿ ಮೊಟ್ಟ ಮೊದಲಿಗೆ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಸೋದರ ಸನ್ಯಾಸಿ ಸ್ವಾಮಿ ವೀರೇಶಾನಂದಜಿ ಮಹಾರಾಜ್, ಗೌರವಾನ್ವಿತ ಸೋದರಿ ಚಂದ್ರಿಕಾರವರೇ, ಮತ್ತೊಬ್ಬ ಉಪಸ್ಥಿತ ಗೌರವಾನ್ವಿತ ಸೋದರಿಯವರೇ, ಸನ್ಮಾನ್ಯ ಶ್ರೀ ಸೋದರ ರಘು ಅವರೇ, ಸನ್ಮಾನ್ಯ ಶ್ರೀ ಈ ಸಂಸ್ಥೆಯ ನಿರ್ಮಾಪಕರು, ನಾಡಿನ ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಟ್ಟುವುದರಲ್ಲಿ ನಿಸ್ಸೀಮರು ಅಂತ ಈಗಾಗಲೇ ಸಾಬೀತಾಗಿರ್ತಕ್ಕಂಥ ಶ್ರೀಮಾನ್ ನಾರಾಯಣರಾವ್ ಮಾನೆಯವರೇ, ಸೋದರ ಸಂದೀಪ್ ವಸಿಷ್ಠರವರೇ, ನೆರೆದಿರುವ ಎಲ್ಲ ಗೌರವಾನ್ವಿತ ಅಧ್ಯಾಪಕ, ಅಧ್ಯಾಪಕಿ, ಶಿಕ್ಷಕ, ಶಿಕ್ಷಕಿ ವರ್ಗದವರೇ, ಮುಖ್ಯವಾಗಿ ಮುದ್ದು ವಿದ್ಯಾರ್ಥಿಗಳೇ, ಧರ್ಮ ಧೀರತನವನ್ನು ಅಪೇಕ್ಷಿಸುತ್ತದೆ, ಹೇಡಿತನವನ್ನಲ್ಲ. ಬಹಳ ಚೆನ್ನಾಗಿದೆ ವಿಷಯ. ವಿದ್ಯಾರ್ಥಿಗಳಾಗಿ, ಯುವಕರಾಗಿ, ಯುವತಿಯರಾಗಿ ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು. ಕೇವಲ ನಿಮ್ಮ ಸಿಲೆಬಸ್ನಲ್ಲಿರ್ತಕ್ಕಂಥ ವಿಷಯಗಳು ತಿಳ್ಕೊಂಡ್ರೆ ಸಾಲದು. ಕಳೆದ 150 ವರ್ಷಗಳ ಹಿಂದೆಯೇ ಹತ್ತಿರ ಹತ್ತಿರ Swami Vivekananda ರು ಈ ವಿಷಯದ ಬಗ್ಗೆ ಬೆಳಕು ಚೆಲ್ಲಿದರು. ಪ್ರಪಂಚದ ಎಲ್ಲ ಚಿಂತಕರು ಇದರ ಬಗ್ಗೆ ಬೆಳಕನ್ನು ಚೆಲ್ತಾ ಇದ್ದಾರೆ. ವಿದ್ಯೆ ಅಂತಂದ್ರೆ ಅದು ಕೇವಲ ಒಂದು ಡಿಗ್ರಿ ಅಲ್ಲ. ಮ್ಯಾಥಮ್ಯಾಟಿಕ್ಸ್, ಫಿಸಿಕ್ಸ್ ಇವೆಲ್ಲ ಇರ್ತಕ್ಕಂತಹದ್ದು ಇನ್ಯಾವುದೋ ಉನ್ನತ ಉದ್ದೇಶಕ್ಕಾಗಿ. ತಾರ್ಕಿಕವಾಗಿ ಯೋಚನೆ ಮಾಡುವುದು ಹೇಗೆ? ಮ್ಯಾಥಮ್ಯಾಟಿಕ್ಸ್ ನಮಗೆ ಕಲಿಸಬೇಕಾದ್ದು ಪ್ರಿಜುಡೀಸ್ ಇಲ್ಲದೆ, ಅಸಂಪ್ಷನ್ಸ್ ಇಲ್ಲದೆ, how to touch the truth ruthlessly, ನಿರ್ಭಿಡೆಯಿಂದ ಸತ್ಯವನ್ನು ತಿಳ್ಕೊಳ್ಳೋದು ಹೇಗೆ. ಅಸಂಪ್ಷನ್ಸ್ ಬರಲ್ಲ ಮ್ಯಾಥಮ್ಯಾಟಿಕ್ಸ್ನಲ್ಲಿ, ಎಲ್ಲೂ ಅಸಂಪ್ಷನ್ಸ್ ಬರಲ್ಲ. ಬರೋದಾದ್ರೆ ಅಲ್ಲಿ ಹೇಳ್ತಾರೆ, ಇದೊಂದು ಅಸಂಪ್ಷನ್ ಇದೆ, ಇಲ್ಲಿ ನಾವು ಇದನ್ನು ಅಸ್ಯೂಮ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹಾಗೇನೆ ಕಾಸ್ ಅಂಡ್ ಎಫೆಕ್ಟ್ ಫಿಲಾಸಫಿ ಅಂತಿದೆ, ವೇದಾಂತದಲ್ಲಿ ಬರುತ್ತೆ, ಕಾರ್ಯಕಾರಣ ಸಂಬಂಧ. ಬಹಳಷ್ಟು ಸೈನ್ಸು, ಬಹಳಷ್ಟು ಮ್ಯಾಥಮ್ಯಾಟಿಕ್ಸು ಪ್ರೂವ್ ಮಾಡೋದು ಅದನ್ನೇ. Left hand side is equal to right hand side ಅಂದ್ರೆ cause is equal to effect ಅಂತಾನೆ. ನಿಮ್ಮ ಪ್ರಯತ್ನ ಎಷ್ಟೋ ನಿಮಗೆ ಸಿಗೋ ಫಲ ಅಷ್ಟೇನೆ ಅಂತಲೇನೆ ಮ್ಯಾಥಮ್ಯಾಟಿಕ್ಸ್ ಹೇಳೋದು. ಕೇವಲ d by d x of sine x is equal to cos x ಅಂತ ತಿಳ್ಕೊಬೇಡಿ, ಅದರ ಎಲ್ಲ ಇಂಪ್ಲಿಕೇಶನ್ಸ್ ತಿಳ್ಕೊಬೇಕು. ಮ್ಯಾಥಮ್ಯಾಟಿಕ್ಸ್ ಪ್ರೊಫೆಸರ್ಸ್ ಇಲ್ಲಿ ಇದ್ರೆ ಸ್ವಲ್ಪ ಗಮನ ಕೊಡಿ.
ಕೇವಲ ಸೀಮಿತ ಇಂಪ್ಲಿಕೇಶನ್ಗೆ, ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಆ ಚೌಕಟ್ಟಿನ ಒಳಗಡೆ ಇರೋ ಇಂಪ್ಲಿಕೇಶನ್ಸ್ಗೆ ಫಿಸಿಕ್ಸ್ ಅಲ್ಲಿ ಗಮನ ಕೊಟ್ಟು, what does physics mean? Physics ಹೇಳುವಂಥದ್ದೇನು? Millions of forces are operating in the universe. How they are all related, how they can be modified, how they can be checked and controlled, how they can even be created, what are the effects of those forces when something happens to them, when some sort of a regulation is imparted to them. ಈ ಎಲ್ಲ ಆ್ಯಂಗಲ್ಗಳಿಂದ ನೋಡಬೇಕು. ಹೀಗಾಗಿ ವಿದ್ಯಾರ್ಥಿಗಳು ಅಂತಂದ್ರೆ ವಿದ್ಯೆಯನ್ನು ಪಡೆಯುವುದಕ್ಕಾಗಿ ಬಂದವರು. ವಿದ್ಯೆ ಅಂತಂದ್ರೆ ಮತ್ತೆ ತಿರುಗಿ ಬರುತ್ತೆ. ವಿದ್ಯೆ ಅಂತಂದ್ರೆ ಏನು? ಯಾವುದು ನಮ್ಮನ್ನು ಎಲ್ಲ ಇತಿಮಿತಿಗಳಿಂದಲೂ ಪಾರು ಮಾಡಿಬಿಡುತ್ತೋ, ಮಿತಿಯೇ ಇಲ್ಲದ ವ್ಯಕ್ತಿಯನ್ನಾಗಿ ಮಾಡುತ್ತೋ, ಸರ್ವಶಕ್ತನಾಗುವತ್ತ ನಾವು ದಾಪುಗಾಲು ಹಾಕೊಂಡು ನಡೆಯುವಂತೆ ಮಾಡುತ್ತೋ, ಪ್ರತಿಯೊಂದನ್ನೂ ಕೂಡ ನಮ್ಮ ನಿಯಂತ್ರಣದಲ್ಲಿ ತೆಗೆದುಕೊಳ್ಳುವಂತೆ ಯಾವುದು ಮಾಡುತ್ತೋ ಅದೇ ವಿದ್ಯೆ. ನಿಜವಾದ ವಿದ್ಯಾವಂತ ಧರ್ಮಿಷ್ಠನಾಗಿರಲೇಬೇಕು. ಧರ್ಮ ಅಂತಂದ್ರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, Hindudharma, ದೇವಸ್ಥಾನಕ್ಕೆ ಹೋಗ್ತೀವಿ, ಇದೆಲ್ಲ 1%. ಆ ಧರ್ಮದ ಡೆಫಿನೇಷನ್ ಅಲ್ಲಿ 1%, 99% ಬೇರೆ. Swami Vivekananda ರ ಚಿಂತನೆಗಳನ್ನು ಓದದೆ ಹೋದ್ರೆ ಇದ್ರ ಬಗ್ಗೆ ಗಂಧ ಗಾಳಿಯು ಇನ್ನು 500 ಜನ್ಮ ನೀವು ಎತ್ತಿದ್ರು ನಿಮ್ಗೇನು ಸಿಗಲ್ಲ. ನೇರವಾಗಿ ಹೇಳ್ತೇನೆ, ನೆನ್ಪಿಟ್ಕೊಳ್ಳಿ. Swami Vivekananda ರ ಚಿಂತನೆಗಳನ್ನು ಓದ್ಲಿಲ್ಲ ಅಂತಂದ್ರೆ ಭಾರತೀಯ ಚಿಂತನೆ ಏನು, ಭಾರತೀಯ ಸಂಸ್ಕೃತಿ ಏನು, ಧರ್ಮ, ಆಧ್ಯಾತ್ಮ, ಮನುಷ್ಯ, ದೇವ, ದೇವತೆ, ಅಸ್ತಿತ್ವ, ಜೀವ, ಇದಕ್ಕೆಲ್ಲ ಅರ್ಥ ಏನು? ಇನ್ನು 500 ಜನ್ಮ ನೀವು ಎತ್ತಿದ್ರು ನಿಮ್ಗೇನು ಅರ್ಥವಾಗೋದಿಲ್ಲ. ವಿವೇಕಾನಂದರು ಸುಮ್ಮನೆ ಬಂದವರಲ್ಲ, ಜಗನ್ಮಾತೆ ಅವರಿಗೆ ಲೈಸೆನ್ಸ್ ಕೊಟ್ಟು ಜಗತ್ತಿಗೆ ಬೋಧನೆ ಮಾಡ್ಕೊಂಡು ಬಾ, ನೀನೇ ಇದಕ್ಕೆ ಅರ್ಹನಾದವನು, ನಿನಗೆ ಲೈಸೆನ್ಸ್ ಕೊಡ್ತಾ ಇದ್ದೇನೆ ಹೋಗು ಅಂತ ಸ್ವಯಂ ಜಗನ್ಮಾತೆ. ಜಗನ್ಮಾತೆ ಅಂದ್ರೆ ಮತ್ತೆ ತಿಳ್ಕೊಳ್ಬೇಕು, ಇದೆಲ್ಲ ಅದ್ಭುತವಾದ ಸೃಷ್ಟಿ ಏನಿದೆಯಲ್ಲ ಇದರ ಒಂದು ನಿಯಂತ್ರಣ ಯಾರ ಕೈನಲ್ಲಿ ಇದೆಯೋ ಅದನ್ನು ಜಗನ್ಮಾತೆ ಅಂತ ಒಂದು ಪದ ಉಪಯೋಗ ಮಾಡಿ ಕರಿತೀವಿ. ನೀವು ಬೇರೆ ಪದ ಬೇಕಾದ್ರೆ ಉಪಯೋಗ ಮಾಡ್ಕೊಳ್ಳಿ. ಫಿಸಿಕ್ಸ್ ಲ್ಯಾಂಗ್ವೇಜ್ನ ಹೇಳಬೇಕು ಅಂತಂದ್ರೆ ಅಬ್ಸಲ್ಯೂಟ್ ಥಿಯರಿ ಆಫ್ ರಿಲೇಟಿವಿಟಿನಲ್ಲಿ the grossest implication of relativity is everything is relative, nothing is free, nothing is free, everything relative. Immediately the question will arise, relative to what? When you say relative, you are referring to something, you are comparing it to something. What is that with which or to which you are comparing the present, the thing under study is? That is absolute. ಆ ಅಬ್ಸಲ್ಯೂಟ್ ಅನ್ನ ಅವ್ಯಕ್ತ, ಮಹತ್ ಇತ್ಯಾದಿ ಹೆಸರುಗಳಿಂದ ಭಾರತೀಯರು ಕರೀತಾರೆ. ಅದನ್ನೇ ಶ್ರೀರಾಮಕೃಷ್ಣರು ಜಗತ್ತಂತ ಮಹತ ಪರಮ ಅವ್ಯಕ್ತಂ.
ಇವತ್ತಿನ ಟಾವೋ ಆಫ್ ಫಿಸಿಕ್ಸ್ ಕೊಟ್ಟಿರ್ತಕ್ಕಂಥ ಫ್ರಿಜೋಫ್ ಕ್ಯಾಪ್ರಾ, ಇನ್ನು ಹಲವಾರು ಜನ ಅಮೆರಿಕದ ಯೂನಿವರ್ಸಿಟಿ ಪ್ರೊಫೆಸರ್ಗಳು, ನೋಬೆಲ್ ಪ್ರಶಸ್ತಿ ವಿಜೇತರು, ಇವರೆಲ್ಲ ಹೇಳ್ತಾ ಇದ್ದಾರೆ, two of the greatest milestones in modern day physics, general relativity and quantum theory, appear to be two complementary aspects of a deeper theory. They are not final in themselves. They appear to be two complementary theories of a deeper theory. Therefore, the Mahat that is very much propounded in the Sankhya Yoga of India should be the ultimate material of the universe. That must be the material, the elementary material of which the universe is made ಅಂತ ಹೇಳ್ಬಿಟ್ಟು ಅಮೆರಿಕನ್ ವಿಜ್ಞಾನಿಗಳು ಇವರೆಲ್ಲ ಕೂಡ ಈಗಾಗಲೇ ಒಪ್ಕೊಂಡಾಯ್ತು. ಇದನ್ನು ಒಂದು ಸೆನ್ಸ್ನಲ್ಲಿ ನಾವು ಅಬ್ಸಲ್ಯೂಟ್ ಅಂತ ಕರಿಬೋದು. ಅರ್ಥಾತ್ ವಿವೇಕಾನಂದರು ಬಂದಿರತಕ್ಕಂತಹದ್ದು ಇಂಥ ವಿಷಯಗಳನ್ನೆಲ್ಲ ಜಗತ್ತಿಗೆ ಬೆಳಕು ಚೆಲ್ಲುವ ಉದ್ದೇಶಕ್ಕಾಗಿ. ಜಗತ್ತಿಗೆ ಬೆಳಕು ಚೆಲ್ತಾ ಇದ್ದಾರೆ ಅಂದ್ರೆ ಭಾರತೀಯರು ಕುಂಭಕರ್ಣನನ್ನು ಮೀರಿಸುವ ರೀತಿಯಲ್ಲಿ ನಿದ್ದೆ ಮಾಡಬೇಕು ಅಂತಲ್ಲ. ಈಗ ಸದ್ಯಕ್ಕೆ ಅದೇ ಮಾಡ್ತಾ ಇರೋದು ಅವರು. ಈಗ ಸದ್ಯಕ್ಕೆ ಅವ್ರು ಬರೋದು ಅದೊಂದೇ, ಅವನನ್ನು ಮೀರಿಸುವ ರೀತಿಯಲ್ಲಿ ನಿದ್ದೆ ಮಾಡಬೇಕು ಅಂತಲ್ಲ. ಯಾವ ದೇಶದಲ್ಲಿ ವಿವೇಕಾನಂದರು ಹುಟ್ಟಿದರೋ ಆ ದೇಶದವರೇ ಆದ ನಾವು ಇನ್ನೂ ಹೆಚ್ಚಿನ ಜವಾಬ್ದಾರಿಯಿಂದ ಇದನ್ನೆಲ್ಲ ತಿಳ್ಕೊಳ್ಬೇಕು. ವಿದ್ಯೆ ಅನ್ನೋದಕ್ಕೆ ಭಾರತೀಯರು ಕೊಟ್ಟಂತ ಡೆಫಿನಿಷನ್ ಏನು? ಒಂದು ರೀತಿ ಸರ್ವಶಕ್ತನಾಗುವುದಕ್ಕೆ ಸಾವಿದ್ಯಾ ಯಾ ವಿಮುಕ್ತಯೇ, ಯಾವುದು ನಿನ್ನನ್ನು ಮುಕ್ತಗೊಳಿಸುತ್ತದೆ, ಯಾವುದು ನಿನ್ನನ್ನು ಮುಕ್ತಗೊಳಿಸುತ್ತದೆ ಅದು ವಿದ್ಯಾ. ಮುಕ್ತಗೊಳಿಸುವುದಂದ್ರೆ ಏನು? ಯಾವುದು liberate. Liberation from what? From all limitations. ನಿನ್ನನ್ನು ಎಲ್ಲ ಲಿಮಿಟೇಷನ್ಗಳಿಂದ ಯಾವುದು ಮುಕ್ತಗೊಳಿಸುತ್ತದೋ ಅದು ವಿದ್ಯೆ. ಅರ್ಥಾತ್ ಒಂದು ರೀತಿಯಲ್ಲಿ ಯಾವುದೇ ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ನಿನಗೆ ಯಾವುದು ಕೊಡುತ್ತದೋ ಅದು ವಿದ್ಯೆ. ಪರಿಸ್ಥಿತಿಯ ಕೈಗೊಂಬೆ ಆಗೋದಲ್ಲ, creature of history, creature of the mankind ಆಗೋದು, ಕ್ರಿಯೇಚರ್ ಆಫ್ ಹಿಸ್ಟ್ರಿ ಆಗೋದಿಲ್ಲ, ಕ್ರಿಯೇಟರ್ ಆಫ್ ಹಿಸ್ಟ್ರಿ ಆಗೋದಕ್ಕೆ ಯಾವುದು ನಿಮಗೆ ಟ್ರೈನಿಂಗ್ ಕೊಡುತ್ತದೋ ಇದು ವಿದ್ಯೆ. ವಿದ್ಯಾರ್ಥಿಗಳಲ್ಲಿ ಕುಳಿತಿರೋದ್ರಿಂದ ಆ ವಿದ್ಯೆ ಅನ್ನೋ ಪದಕ್ಕೂ ಧರ್ಮ ಅನ್ನೋದಕ್ಕೂ ಏನೋ ಸಂಬಂಧವಿದೆಯಾ ಅನ್ನೋದನ್ನು ಕುರಿತು ನಾನು ಹೇಳ್ತಾ ಇದ್ದೇನೆ. ಇನ್ನು ಧರ್ಮ ಅಂತಂದ್ರೆ ಏನು? ಅದೂ ಕೂಡ ಅದೇ. ಭಾರತೀಯ ಸಂಸ್ಕೃತಿಯಲ್ಲಿ ವಿದ್ಯೆ, ಧರ್ಮ, ಆಧ್ಯಾತ್ಮ, ಸಂಸ್ಕೃತಿ, ಜೀವನ ಇಂಥ ಪದಗಳಿಗೆಲ್ಲ ಬಹಳ ವ್ಯತ್ಯಾಸ ಇಲ್ಲ. ಚೆನ್ನಾಗಿ ತಿಳ್ಕೊಬೇಕು ನಾವು. ಧರ್ಮ ಮತ್ತು ವಿದ್ಯೆ ಅನ್ನುವಂಥದ್ದು ಬಹಳ ವ್ಯತ್ಯಾಸ ಏನು ಪಡ್ಕೊಂಡಿಲ್ಲ. ವಿದ್ಯೆ ಲಿಬರೇಷನ್ ಫ್ರಮ್ ಲಿಮಿಟೇಷನ್ ಆಗೋದಾದ್ರೆ ಧರ್ಮ ಏನು? ಇದಕ್ಕೂ ಮತ್ತೆ Swami Vivekananda ಡೆಫಿನೇಷನ್ ನಾವು ತಿಳ್ಕೊಳ್ಬೇಕು. ಏನ್ ಹೇಳ್ತಾರೆ ಅವರು? Each soul is potentially divine and the goal is to manifest this divinity by controlling nature external and nature internal. ಅಲ್ಲಿ ಕಂಟ್ರೋಲ್ ಅನ್ನೋ ಪದವನ್ನು 3 ಸಲ ಅಂಡರ್ಲೈನ್ ಮಾಡಿ.
Each soul is potentially divine. Divine ಅಂದ್ರೆ ಏನು? The one entity under which everything is functioning, the one entity which is controlling everything, which is capable of controlling anything and everything, which can control anything, that is divine being. Each and every human being is potentially divine. Each soul ಅಂದ್ರೆ ನೆನ್ಪಿಟ್ಕೊಳ್ಳಿ, ಈಚ್ ಇಂಡಿಯನ್ ಅಂದ್ರ, ಈಚ್ Hindu ಅಂತಂದ್ರ, ಈಚ್ ಬ್ರಾಹ್ಮಣ ಅಂತಂದ್ರ, ಈಚ್ ಸನ್ಯಾಸಿ ಅಂತಂದ್ರ, ಏನಂದ್ರೆ ವಿವೇಕಾನಂದರು ಈಚ್ ಸೋಲ್ ಅರ್ಥವರ್ಮ್ ಕೂಡ, ಆದ್ರೆ ಅದಕ್ಕೆ ಪಾಪ the required apparatus ಇಲ್ಲ ಅದಕ್ಕೆ, ಆದ್ರಿಂದ it has to wait. Each soul ಅಂದ್ರೆ ಈಚ್ ಹ್ಯೂಮನ್ ಬೀಯಿಂಗ್ ಅಂತ ಅರ್ಥ ಇಲ್ಲಿ. Each soul is potentially divine. Divine ಅಂತಂದ್ರೆ ಸರ್ವಶಕ್ತನಾಗಿ ಪ್ರತಿಯೊಂದನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋ ಸಾಮರ್ಥ್ಯವನ್ನು ಪಡೆದುಕೊಂಡವನು. And the goal is to manifest this divinity. ವಿದ್ಯಾರ್ಥಿಗಳಿಗೆ ತಮ್ಮ ಗೋಲ್ ಏನು ಅಂತ ಗೊತ್ತಿಲ್ಲ. ಇಂಜಿನಿಯರ್ ಆಗೋದು, ಡಾಕ್ಟರ್ ಆಗೋದು ಅಲ್ಲಿಗೆ ನಿಂತೇ ಬಿಡುತ್ತೆ ಗೋಲು. ಅದು ಒಂದು ಹಂತ. ಯಾವಾಗ ವಿದ್ಯೆ ಅನ್ನುವಂಥದ್ದು ಕೇವಲ ಇನ್ಫಾರ್ಮೇಶನ್ ಆಗಿ ನಿಂತಿದೆಯೋ, ಇವತ್ತು ಎಜುಕೇಶನ್ ಅಂದ್ರೆ ಏನು? ಇನ್ಫಾರ್ಮೇಶನ್. ಸ್ವಾಮಿ ರಂಗನಾಥಾನಂದಜಿ ಬಹಳ ಚೆನ್ನಾಗಿ ಕೋಟ್ ಮಾಡ್ತಾರೆ. ಯಾವುದೋ ಒಬ್ಬ ಎಜುಕೇಶನಿಸ್ಟ್ ಮಾಡರ್ನ್ ಡೇ ಎಜುಕೇಶನ್ ಏನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಅವನು. The present day education is simply transference of information from the notes of the professor into the notes of the student through his pen without entering into the brain of the either. So education ಅಂದ್ರೆ ಟ್ರಾನ್ಸ್ಫರೆನ್ಸ್ ಆಫ್ ಇನ್ಫಾರ್ಮೇಶನ್ ಅಲ್ಲ, ಇನ್ಫಾರ್ಮೇಶನ್ ಅಲ್ಲ. ಬರ್ಟ್ರಂಡ್ ರಸಲ್ನ ಮಾತನ್ನೇ ಹೇಳೋಣ ಇಲ್ಲಿ. ಆ ಇನ್ಫಾರ್ಮೇಶನ್ ಅನ್ನುವಂಥದ್ದು ನಾಲೆಡ್ಜ್ ಆಗ್ಬೇಕು. ನಾಲೆಡ್ಜ್ ಅಂದ್ರೆ ಏನು? You must become an authority on that subject. You are in a position to shed light your own way, in your own way. You can shed your own light upon that topic. And you can give some original ideas about the topic that you have studied. Then you have knowledge about that. Till then you have only some information. You have collected only some data, nothing more than that. ನೀನೇ ಒರಿಜಿನಲ್ ಆಗದನ್ನು ನೋಡ್ತೀಯ, ನಿನ್ನದೇ ದೃಷ್ಟಿಕೋನದಿಂದ ನೋಡ್ತೀಯ. ವಿವೇಕಾನಂದರ ಗ್ರೇಟ್ನೆಸ್ ಏನು? Give him any subject, he would analyze the subject, he would deal with the subject, define this from his own angle. Balagangadhara ತಿಲಕರು ಡೆಕ್ಕನ್ ಕ್ಲಬ್ಗೆ ಪೂನಾದಲ್ಲಿ ಕರ್ಕೊಂಡು ಹೋಗಿದ್ದಾಗ ಉದ್ದಾಮ ಪಂಡಿತರು ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ವಿವೇಕಾನಂದರದನ್ನೆಲ್ಲ ಕೇಳಿ ಬಹಳ ಖುಷಿಪಟ್ಟು ಅದನ್ನು ಈ ಆಂಗಲ್ ಇಂದಲೂ ನೋಡ್ಬೋದಲ್ಲ ಅಂತ ಹೋಗಿ ಅವರು ಕೂಡ ಒಂದು ಸಣ್ಣದೊಂದು ಉಪನ್ಯಾಸ ಮಾಡ್ತಾರೆ. ಅಲ್ಲಿ ಕುಳಿತವರಿಗೆಲ್ಲ ಗೊತ್ತಾಗುತ್ತೆ ವಿವೇಕಾನಂದರ ಆಂಗಲ್ಲೇ ಬೇರೆಲ್ಲ ಆಂಗಲ್ಗಳಿಗಿಂತ ಚೆನ್ನಾಗಿದೆ. ಇದು ನರೇಂದ್ರನಾಥ್, ಇದು ವಿವೇಕಾನಂದರು. ಇಂಥ ವಿವೇಕಾನಂದರನ್ನ ಅವರ ಲೈಟ್ನಲ್ಲಿ ನೀವು ಪ್ರತಿಯೊಂದನ್ನು ಅರ್ಥ ಮಾಡಿಕೊಳ್ಳಿ. ವಿದ್ಯೆ, ವ್ಯಕ್ತಿತ್ವ, ಜೀವನದ ಗುರಿ ಅಂತ ನಾನು ಮತ್ತೆ ಮತ್ತೆ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಜೀವನದ ಗುರಿ ಭಾರತೀಯ ಸನಾತನ ಧರ್ಮದ ಪ್ರಕಾರ, ವೇದಗಳ ಪ್ರಕಾರ, ಉಪನಿಷತ್ತಿನ ಪ್ರಕಾರ, ಅದನ್ನೇ ವಿವೇಕಾನಂದ ನಿಮ್ಮ ಮುಂದೆ ಇಟ್ಟಿದ್ದು. What is the goal? The goal is to manifest this divinity.
ಈ ಸರ್ವಶಕ್ತಿತ್ವ, ಪರಿಸ್ಥಿತಿಯನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನಿಭಾಯಿಸುವಂತಹ ಸಾಮರ್ಥ್ಯ, ಬೇಕಾದ ಪರಿಸ್ಥಿತಿ ಇರಲಿ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನಿಭಾಯಿಸುವಂತಹ ಸಾಮರ್ಥ್ಯ, ಇದು ಜೀವನದ ಗುರಿ. ಇಂಜಿನಿಯರ್, ಡಾಕ್ಟರ್ ಆಗೋದು ಅದರ ಒಂದು ಹಂತ. ಅದು ಅಲ್ಲಿಂದ ಮುಂದಕ್ಕೂ ಬೇಕಾದಷ್ಟಿದೆ. ಯಾವುದೇ ಸಮಸ್ಯೆ ನಮ್ಮ ಸುತ್ತ ಇದೆ ಅಂದ್ರೆ ನೆನಪಿಟ್ಕೊಳ್ಳಿ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ವಿದ್ಯಾವಂತರಾಗಿಲ್ಲ, ಸಮಸ್ಯೆಯ ಅಥವಾ ಪರಿಸ್ಥಿತಿಯ ಕೈಗೊಂಬೆಗಳಾಗಿದ್ದಾರೆ. ನಿಜಕ್ಕೂ ಅವರು ವಿದ್ಯಾವಂತರಲ್ಲ. ಕೃಷ್ಣನ ಜೀವನವನ್ನು ನೋಡಿ, ಯಾವ ಸಮಸ್ಯೆ ಯಾವ ಪರಿಸ್ಥಿತಿ ಅವನನ್ನು ಕೈಗೊಂಬೆಯನ್ನಾಗಿಸ್ತು, ಯಾವುದು ಆಟ ಆಡಿಸ್ತು. ರಾಮನ ಪರಿಸ್ಥಿತಿ, ರಾಮ ಜೀವನ, Swami Vivekananda ರ ಜೀವನವನ್ನು ನೋಡಿ, ಅದೆಲ್ಲ ಬಿಟ್ಟು ಬಿಡೋಣ, ವಿವೇಕಾನಂದರ ಜೀವನಕ್ಕೆ ಬರೋಣ. ಹುಟ್ಟಿದಾಗಿನಿಂದ ಹಿಡಿದು ಜೀವನದ ಕೊನೆಯ ದಿನದವರೆಗೆ ಅವರ ಜೀವನವನ್ನು ಒಂದು ವರ್ಡಲ್ಲಿ ಹೇಳಬೇಕು ಅಂತಂದ್ರೆ ಸ್ಟ್ರಗಲ್. ಅವರೇ ಹೇಳಿದ್ದು, Swamiji, what is your message to the mankind, what is your message to the youth? 10 years ago my message was struggle, today my message is struggle, 10 year hence my message will be struggle. ಅದಕ್ಕೆ ಯಾರು ಎಕ್ಸಾಂಪಲ್? ಅವರೇ ಎಕ್ಸಾಂಪಲ್. ಅವರು ಏನೇನು ಮಾತಾಡಿದ್ದಾರೆ ಅದಕ್ಕೆಲ್ಲ ಅವರೇ ಎಕ್ಸಾಂಪಲ್.